ಸಂಗೀತ ಮತ್ತು ನಿಮ್ಮ ಫ್ರೆಂಡ್ಶಿಪ್ಪು ಎಷ್ಟು ಚೆನ್ನಾಗಿದ್ರಿ ನೀವು, ಬಟ್ ಹೋಗ್ತಾ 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 ನಿಮ್ಮಲ್ಲೂ ಕೂಡ ಬಿರುಕು ಬಿಡ್ತು. ಆ್ಯಂಡ್ ಲಾಸ್ಟ್ ಬರುವಾಗ ಅವ್ರನ್ನ ಹಗ್ಗು ಮಾಡಲಿ, ಅವ್ರು ಅದನ್ನೇ ಹೇಳಿದ್ರು, ಹಗ್ ಕೂಡ ಮಾಡಲಿಲ್ಲ ನನಗೆ ಅಂತ. ಯಾಕೆ ಅಷ್ಟೊಂದು ಬೇಸರ ಆಗ್ಬಿಡ್ತು ನಿಮ್ಗೆ ಅವ್ರ ಮೇಲೆ ಅಂತ ಹೇಳಿ?
ಕೆಲವೊಬ್ಬರು
ಯಾಕಂದರೆ ನಾವು ನೋಡೋದು ಒನ್ ಆ್ಯಂಡ್ ಹಾಫ್ ಅವರ್ಸ್ ನೋಡ್ತೀವಿ, ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಇರ್ತೀರಾ. ಅದು ಏನೇನಾಗಿರುತ್ತೆ ನಮ್ಗೆ ಗೊತ್ತಾಗಿಲ್ಲ, ಎಲ್ಲೋ ಸ್ವಲ್ಪ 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 ಗೊತ್ತಾಗಿ ಎಲ್ಲ ಸೇರಿ one one and half hour ಆಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಏನೋ ಹಂಡ್ರೆಡ್ ಪರ್ಸೆಂಟ್ ನೋವು ಆಗಿರುತ್ತೆ, ಅದನ್ನು ಹೇಳ್ಕೋಬಹುದಾ?
ಅಂದರೆ ಇವಾಗ ನೋಡಿ, ಡೈರೆಕ್ಟ್ ಡೈರೆಕ್ಟ್ ಜಗಳ ಮಾಡ್ದಂಥದ್ದು ನಾನು ನಮ್ರತಾ ಜಾಸ್ತಿ. ಬಟ್ ನಾನು ನಮ್ರತಾ ಹಗ್ ಮಾಡ್ಕೊಂಡಿದ್ದೀವಿ. ಅಂದರೆ ಅವರು ನಂಬಿಕೆ ದ್ರೋಹ ಮಾಡಲಿಲ್ಲ ನಮ್ರತಾ ಅವರು, ವಿನಯ್ ಅವರಾಗಲಿ ನಮ್ರತಾ ಅವರಾಗಲಿ. ಅಲ್ಲಲ್ಲೇ ಎದುರುಗಡೆ ಎದುರುಗಡೆ ಏನೋ ಜಗಳ ಮಾಡ್ಕೊಂಡ್ವಿ ನಾವು, ಅದನ್ನು ಅಷ್ಟಕ್ಕೆ ಬಿಟ್ವಿ. ಫ್ರೆಂಡ್ಶಿಪ್ಪು ಆ ಮಟ್ಟಕ್ಕೇನು ಎಕ್ಸ್ಟ್ರಾ ಹೋಗಲಿಲ್ಲ, but still we hugged each other. ಯಾಕೆ ಅಂತಂದರೆ at least you are being genuine to your part. At least ನೀವೇನು ಮಾಡ್ತಿದ್ದೀರಾ ಅದಕ್ಕಾದ್ರೂ ನೀವು ಜೆನ್ಯೂನ್ ಆಗಿದ್ದೀರಾ. ಅವರು ನಮಗೆ ತೋರಿಸಿದಂಥ ಸಂಗೀತ ಬೇರೆ, ಹೋಗ್ತಾ ಹೋಗ್ತಾ ಅವರು ತುಂಬ ಫೇಕಾಗಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ವಿಚ್ ನಮಗೂ ಅಂದರೆ ನನಗೂ ಚೆನ್ನಾಗಿ ಅನ್ನಿಸ್ಲಿಲ್ಲ. ನಾನು ನೋಡಿದ ವ್ಯಕ್ತಿನೇ ಬೇರೆ, ಇಲ್ಲಿ ನಡ್ಕೋತಾ ಇರೋ ವ್ಯಕ್ತಿನೇ ಬೇರೆ. ಯಾವುದೋ ಒಂದು ಸನ್ನಿವೇಶದಲ್ಲಿ ಅವ್ರ ಪರ ಇಲ್ಲ ಅನ್ನೋ ಒಂದು ಮಾತ್ರಕ್ಕೆ ಇನ್ನೊಬ್ರನ್ನ ಕೆಟ್ಟವ್ರು ಮಾಡಿಬಿಟ್ರು. ಅವ್ರ ಫ್ಯಾನ್ಸು ಅದನ್ನೇ ಮಾಡ್ತಿದ್ದಾರೆ ಇಲ್ಲಿ ಹೊರಗಡೆ ಬಂದು ನೋಡಿದಾಗ. ಸಿ it's like ನೀವು ಇನ್ನೊಬ್ರನ್ನ ಕೆಳಗೆ ಹಾಕೋ ಪ್ರಯತ್ನದಲ್ಲಿ ನಿಮ್ಮನ್ನು ನೀವು ಕೀಳಾಗಿ ತೋರಿಸ್ಕೋತಾ ಇದ್ದೀರಾ ಅನ್ನೋದನ್ನ ಮರ್ತೋಗ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿತ್ವನ ಕೆಳಗೆ ಹಾಕ್ತಿದ್ದೀರಾ ಅನ್ನೋದನ್ನ ಮರ್ತೋಗ್ತಾ ಇದ್ದೀರಾ. ಆ್ಯಂಡ್ ನಿಂತ್ಕೊಂಡು ನೀವು ಬ್ಲೂ ಡಾಟ್ ಮೇಲೆ ಭಾಷಣ ಕೊಟ್ಟರೆ ಏನೂ ಸಿಗಲ್ಲ. ನೀವೆಲ್ಲದಕ್ಕೂ ವೇದಿಕೆನ ಬೇಕು ಅಂತಂದರೆ ನೀವು ಇಲ್ಲೆಲ್ಲ ಶೋಸ್ ಮಾಡ್ಕೊಂಡಿರ್ಬೋದಾಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ನೀವು ಒಬ್ಬರನ್ನ ಕೆಟ್ಟವರು ಅಂತ ಹೇಳೋದಕ್ಕೆ ಅಥವಾ ಇನ್ನೇನೋ ಹೇಳೋದಕ್ಕೆ, ನಿಮ್ಮ ಒಂದು ಏನಾದರೂ ಒಂದು ಎಕ್ಸ್ಪ್ರೆಷನ್ ಹೇಳೋದಕ್ಕೆ, ಒಂದು ಸಾರಿ ಕೇಳೋದಕ್ಕೂ ನಿಮಗೆ ವೇದಿಕೆ ಬೇಕು ಅಂತಂದರೆ it is just that ನೀವು ಕ್ಯಾಮ್ರಾಗೋಸ್ಕರ ಒಂದಷ್ಟನ್ನು ಮಾಡ್ತೀರಾ ಅಂತ ನಾವು ನಂಬ್ತೀವಿ. ಆ್ಯಂಡ್ ಆ ನಂಬಿಕೆ ಏನು ಸುಳ್ಳಾಗಲಿಲ್ಲ, ಆಚೆ ಬಂದು ನೋಡಿದ್ರೆ ಹಾಗೆ ಅನ್ನಿಸ್ತಾ ಇದೆ. ತೋರಿಸ್ಕೋಬೇಕು, ತೋರಿಕೆಗೋಸ್ಕರ ಮಾಡ್ಕೊಳ್ಳೋಂಥದ್ದು ಹೆಚ್ಚಾಗ್ಬಿಡ್ತು. ಇನಿಷಿಯಲ್ ಡೇಸಲ್ಲಿ ಅದಿರಲಿಲ್ಲ. ಸೊ ಕೆಲವೊಂದು ತಪ್ಪುಗಳಿದ್ರೂ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ರೂ ಅದು ಹೊರಗೆ ಬರ್ತಿರ್ಲಿಲ್ಲ. ಯಾಕೆ ಅಂತಂದರೆ ತೋರಿಕೆಗೋಸ್ಕರ ಇವ್ರು ಮಾಡ್ತಿದ್ದಾರೆ ಹೆಚ್ಚಾಗಿ ಅಂತ ಅನ್ಸುತ್ತೆ. ತಕ್ಕ ಮಟ್ಟಿಗೆ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಅಂದರೆ ಎಲ್ಲರೂ ಏನು ತೀರಾ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದ್ದಾರೆ ಅಂತೆಲ್ಲ ನಾನು ಸುಳ್ಳು ಹೇಳಲ್ಲ. ತಕ್ಕ ಮಟ್ಟಿಗೆ ಕ್ಯಾಮ್ರಾಗೆ ಏನು ಬೇಕೋ ಅದನ್ನು, ಅಥವಾ ಜನರು ನೋಡ್ತಾರೆ ಇದನ್ನು ಅನ್ನೋದನ್ನು ಏನು ಬೇಕೋ ಅದನ್ನು ಮಾಡೋ ಅಂಥವ್ರನ್ನ ನಾನು ನೋಡಿದ್ದೀನಿ. ಕೆಲವೊಂದು ಜಾಗದಲ್ಲಿ ನಾನು ಮಾಡಿರ್ತೇನೆ, which is necessary for the house, for the show. But ಅತಿಯಾಗಿ ಅದು ಮಾಡಿದಾಗ ತೀರಾ ಫೇಕ್ ಅಂತ ಅನಿಸ್ಬಿಡುತ್ತೆ. ಆ್ಯಂಡ್ ನಾರ್ಮಲಾಗಿ ನೀನು ಮಾತಾಡ್ಬೇಕಾದ್ರೂ ಹಿಂದೊಂದು ಮುಂದೊಂದು ಮಾತಾಡಲ್ಲ ಮಾತಾಡಲ್ಲ ಅಂತ ಡೇ ಒನ್ನಿಂದ ಹೇಳ್ಕೊಂಬಂದ್ಬಿಟ್ಟು ನೀನೇ ಹಿಂದೊಂದು ಮುಂದೊಂದು ಮಾತಾಡಿದ್ರೆ ನಿನ್ನನ್ನು ಮೆಚ್ಕೋಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ಆ್ಯಂಡ್ ಹಗ್ ಮಾಡಿದ್ರೆ ಅದಿನ್ನೂ ಕ್ಯಾರಿ ಆಗುತ್ತೆ ನಂಗೆ. I don't want to. ನಾನು ಅಲ್ಲೇ ಆ ಮನೆಯಲ್ಲೇ ಕಟ್ ಮಾಡಿ ಬಿಟ್ಬಿಟ್ಟು ಬಂದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.